ಕಾಂಗ್ರೆಸ್ ಹೈಕಮಾಂಡ್ ತೆಗೆದುಕೊಂಡಂತ ಮೂರು ನಿರ್ಣಯಗಳ ಪೈಕಿ ಒಂದು ನಿರ್ಣಯ ಡಿಕೆ ಶಿವಕುಮಾರ್ ಅವರ ಕುರ್ಚಿಗೆ ಕುತ್ತನ್ನ ತಂದಿದೆ. ಡಿಕೆ ಶಿವಕುಮಾರ್ ಪದಚ್ಯುತಿ ಶತಸಿದ್ಧ. ಇದು ಹೈಕಮಾಂಡ್ ತೆಗೆದುಕೊಂಡಿರುವಂತ ನಿರ್ಣಯ. ಇದನ್ನ ನೀವು ಬ್ರೇಕಿಂಗ್ ನ್ಯೂಸ್ ಅಂತ ತೆಗೆದುಕೊಳ್ಳಿ. ಇದು vaarthe exclusive information. D K Shivakumar ತಮ್ಮ ಕುರ್ಚಿಯನ್ನ ಕಳೆದುಕೊಳ್ತಿದ್ದಾರೆ, ಅವರು ಪದಚ್ಯುತರಾಗ್ತಿದ್ದಾರೆ. ಎಸ್, ಹೈಕಮಾಂಡ್ ತೆಗೆದುಕೊಂಡಂತ ಯಾವ ನಿರ್ಣಯದಿಂದ ಇವತ್ತು ಡಿಕೆ ಶಿವಕುಮಾರ್ ತಮ್ಮ ಹುದ್ದೆಯನ್ನ ಕಳೆದುಕೊಳ್ತಿದ್ದಾರೆ, ಅದೇ ವಿವರವನ್ನ ನಾ ಈ ಸ್ಟೋರಿಯಲ್ಲಿ ಕೊಡ್ತಾ ಇದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಹೈಕಮಾಂಡ್ ತೆಗೆದುಕೊಂಡಂತ ಮೂರು ನಿರ್ಣಯಗಳು, ಆ ಪೈಕಿ ಒಂದು ಪ್ರಮುಖವಾದ ನಿರ್ಣಯ ಇವತ್ತು ಡಿಕೆ ಶಿವಕುಮಾರ್ ತಮ್ಮ ಕುರ್ಚಿಯನ್ನೇ ಕಳೆದುಕೊಳ್ಳುವ ಹಾಗೆ ಮಾಡಿದೆ, ಪದಚ್ಯುತಿಗೆ ಕಾರಣ ಆಗಿದೆ. ಡಿಕೆ ಶಿವಕುಮಾರ್ ಅವರ ಪದಚ್ಯುತಿ ಶತಸಿದ್ಧ ಅನ್ನೋ ಮಾತನ್ನ ಹೇಳದೆ ನಾನು ಅದನ್ನ ಮತ್ತೆ ಮತ್ತೆ ರಿಪೀಟ್ ಮಾಡಿ ಹೇಳ್ತಾ ಇದ್ದೀನಿ, ನೆನ್ಪಿಟ್ಕೊಳ್ಳಿ. ಡಿಕೆ ಶಿವಕುಮಾರ್ ಅವರ ಪದಚ್ಯುತಿ ಶತಸಿದ್ಧ. ಯಾವ ನಿರ್ಣಯ ನಾನು ನಿಮಗೆ ನೆನ್ಪು ಮಾಡ್ಕೊಡ್ತೀನಿ. ಇದೇನು ಇವತ್ತು ನಿನ್ನೆ ತೆಗೆದುಕೊಂಡಂತ ನಿರ್ಣಯ ಅಲ್ಲ, ಆದ್ರೆ ಇವತ್ತು ನಿನ್ನೆ ಅದನ್ನ ಡಿಕೆ ಶಿವಕುಮಾರ್ ಅವರಿಗೆ ನೆನಪು ಮಾಡಿಕೊಟ್ರು, ಸ್ವತಃ ಹೈಕಮಾಂಡ್ ನಾಯಕರೇ ನೆನಪು ಮಾಡಿಕೊಟ್ರು. ಒಂದಲ್ಲ ಎರಡಲ್ಲ ಮೂರು ನಿರ್ಣಯಗಳು ಅಂತ ಹೇಳಿದೆ. ಒಂದು ವರ್ಷದ ಹಿಂದೆ ಕಾಂಗ್ರೆಸ್ಗೆ ಪೂರ್ಣ ಬಹುಮತ ಬಂದಿತ್ತು, ಯಾರನ್ನ ಮುಖ್ಯಮಂತ್ರಿ ಮಾಡಬೇಕು ಈ ವಿಚಾರ ದೆಹಲಿಯಲ್ಲಿ ಬಹಳ ದೊಡ್ಡ ಸಂಚಲನವನ್ನೇ ಮೂಡಿಸಿತ್ತು, ಹೈಕಮಾಂಡ್ಗೆ ಬಹಳ ದೊಡ್ಡ ತಲೆನೋವನ್ನ ತಂದಿತ್ತು. ಡಿಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯ ತಮ್ಮ ಪಟ್ಟುಗಳನ್ನ ಮೇಲಿಂದ ಮೇಲೆ ಹಾಕ್ತಾ ಇದ್ರು. ಹೈಕಮಾಂಡ್ಗೆ ದೊಡ್ಡ ತಲೆನೋವಾಗಿತ್ತು. ಕಡೆಗೂ ಒಂದು ತೀರ್ಮಾನಕ್ಕೆ ಬಂದ್ರು. ಅದರ ಪ್ರಕಾರ ಕೆ ಸಿ ವೇಣುಗೋಪಾಲ್ ಅವರು, ರಾಷ್ಟ್ರೀಯ ಕಾಂಗ್ರೆಸ್ನ ಸಂಘಟನಾ ಪ್ರಧಾನ ಕಾರ್ಯದರ್ಶಿ, ಅವರು ಸುದ್ದಿಗೋಷ್ಠಿಯನ್ನ ನಡೆಸಿ ಮೂರು ನಿರ್ಣಯಗಳನ್ನ ಘೋಷಣೆ ಮಾಡಿದ್ರು. ನಿರ್ಣಯ ನಂಬರ್ ಒಂದು, ಸಿದ್ದರಾಮಯ್ಯನವರು ಕರ್ನಾಟಕದ ಮುಖ್ಯಮಂತ್ರಿ ಆಗುವುದು. ನಿರ್ಣಯ ನಂಬರ್ ಎರಡು, ಡಿಕೆ ಶಿವಕುಮಾರ್ ಅವರು ಕರ್ನಾಟಕದ ಉಪಮುಖ್ಯಮಂತ್ರಿ, ಏಕೈಕ ಉಪಮುಖ್ಯಮಂತ್ರಿ ಆಗುವುದು. ಹಾಗೂ ನಿರ್ಣಯ ನಂಬರ್ ಮೂರು, ಮುಂದಿನ ಲೋಕಸಭೆ ಚುನಾವಣೆಯವರೆಗೂ ಡಿಕೆ ಶಿವಕುಮಾರ್ ಅವರು ಕೆಪಿಸಿಸಿ ಅಧ್ಯಕ್ಷರಾಗಿಯೂ ಮುಂದುವರಿಯುವುದು. ಈ ಮೂರು ನಿರ್ಣಯಗಳನ್ನ ಅವತ್ತು ತೆಗೆದುಕೊಳ್ಳಲಾಗಿತ್ತು. ಅದರಲ್ಲಿ ನಂಬರ್ ಒನ್, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾರೆ. Number two, D K Shivakumar ಏಕೈಕ ಉಪಮುಖ್ಯಮಂತ್ರಿ, ಅವರೊಬ್ಬರೇ ಉಪಮುಖ್ಯಮಂತ್ರಿ ಆಗಿರಬೇಕು, ಮತ್ತಾರು ಆಗಬಾರ್ದು. ಇದು ನಿರ್ಣಯ ನಂಬರ್ ಎರಡು.
ಇದು ಡಿಕೆ ಶಿವಕುಮಾರ್ ಅವರಿಗೆ ಒಂದಷ್ಟು ಅಡ್ವಾಂಟೇಜ್ ಇದೆ, ಅದನ್ನ ನಾನು ನಿಮ್ಗೆ ವಿವರಿಸ್ತೇನೆ. ಆದ್ರೆ ಡಿಕೆ ಶಿವಕುಮಾರ್ ಅವರು ಪದಚ್ಯುತಿ ಆಗ್ತಾರೆ ಅನ್ನಲ್ಲ, ಕುರ್ಚಿ ಕಳೆದುಕೊಳ್ತಾರೆ ಅನ್ನಲ್ಲ, ಅದೇ ನಿರ್ಣಯ ನಂಬರ್ ಮೂರು ಹೈಕಮಾಂಡ್ ತೆಗೆದುಕೊಂಡಂತ ರೆಸಲ್ಯೂಷನ್ ನಂಬರ್ ತ್ರೀ, ಲೋಕಸಭೆ ಚುನಾವಣೆಯವರೆಗೂ ಮಾತ್ರ D K Shivakumar K P C C ಅಧ್ಯಕ್ಷರಾಗಿ ಮುಂದುವರಿಯುವುದು ಅಂತ. ಈಗ ಲೋಕಸಭಾ ಚುನಾವಣೆ ಮುಗಿದಿದೆ, ಅದನ್ನೇ ಸಿದ್ದರಾಮಯ್ಯನವರೀಗ ಪಟ್ಟು ಹಾಕಿದ್ದಾರೆ. ಅವತ್ತು ನೀವೇ ಕಾಂಗ್ರೆಸ್ ಹೈಕಮಾಂಡ್ ನಾಯಕರೇ ತೆಗೆದುಕೊಂಡಂತ ನಿರ್ಣಯ, ಲೋಕಸಭೆ ಚುನಾವಣೆವರೆಗೂ ಮಾತ್ರ D K Shivakumar K P C C ಅಧ್ಯಕ್ಷ ಅಂತ. ಈಗ ಚುನಾವಣೆ ಮುಗಿದಿದೆ, ಈಗ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗಲೇಬೇಕಿದೆ. ಎಸ್, ಹೈಕಮಾಂಡ್ ಅವತ್ತು ತೆಗೆದುಕೊಂಡಂತ ನಿರ್ಣಯದಿಂದಾಗಿ ಈಗ ಅನಿವಾರ್ಯವಾಗಿ D K Shivakumar K P C C ಅಧ್ಯಕ್ಷ ಗಾದಿಯನ್ನ ಕಳೆದುಕೊಳ್ತಾ ಇದ್ದಾರೆ. ಕೆಪಿಸಿಸಿ ಅಧ್ಯಕ್ಷ ಹುದ್ದೆಯಿಂದ ಪದಚ್ಯುತರಾಗ್ತಾ ಇದ್ದಾರೆ. ಕೆಪಿಸಿಸಿ ಅಧ್ಯಕ್ಷರ ಕುರ್ಚಿಯನ್ನ ಕಳೆದುಕೊಳ್ತಾ ಇದ್ದಾರೆ. ಯಾಕಂದ್ರೆ ನಿರ್ಣಯ ಅವತ್ತೇ ಆಗಿತ್ತು. ಡಿಕೆ ಶಿವಕುಮಾರ್ ಅವರಿಗೆ ಇವತ್ತು ಕೆಪಿಸಿಸಿ ಅಧ್ಯಕ್ಷ ಹುದ್ದೆಯನ್ನು ಬಿಟ್ಕೊಡ್ಲಿಕ್ಕೆ ಮನಸ್ಸಿಲ್ಲ. ತಾನು ಮುಖ್ಯಮಂತ್ರಿ ಆಗುವವರೆಗೂ ಕೂಡ ಆ ಹುದ್ದೆಯಲ್ಲಿ ಮುಂದುವರಿಬೇಕು ಅನ್ನುವ ಆಲೋಚನೆ ಅವರಿಗಿದೆ. ಆದ್ರೆ ಹೈಕಮಾಂಡ್ ಅದನ್ನ ಕೇಳಲಿಕ್ಕೆ ರೆಡಿ ಇಲ್ಲ. ಹೀಗಾಗಿ ಅನಿವಾರ್ಯವಾಗಿ ಡಿಕೆ ಶಿವಕುಮಾರ್ ತಮ್ಮ ಹುದ್ದೆಯನ್ನ ಕಳೆದುಕೊಳ್ತಾ ಇದ್ದಾರೆ. ಆದ್ರೆ ಈ ಮೂರು ನಿರ್ಣಯಗಳ ಪೈಕಿ ರೆಸೊಲ್ಯೂಷನ್ ನಂಬರ್ ಟೂ ಇದೆಯಲ್ಲ, ನಿರ್ಣಯ ನಂಬರ್ ಎರಡು, ಅದು ಡಿಕೆ ಶಿವಕುಮಾರ್ ಅವರಿಗೆ ಒಂದಷ್ಟು ನಿಟ್ಟುಸಿರು ಬಿಡುವ ಹಾಗೆ ಮಾಡಿದೆ. ಏನದು? ಡಿಕೆ ಶಿವಕುಮಾರ್ ಏಕೈಕ ಉಪಮುಖ್ಯಮಂತ್ರಿ ಆಗಿರಬೇಕು ಅಂತ. ಎಸ್, ಆ ನಿರ್ಣಯದ ಪ್ರಕಾರ ಡಿಕೆ ಶಿವಕುಮಾರ್ ಅವರು ಆಯ್ತು, ಕೆಪಿಸಿಸಿ ಹುದ್ದೆಯನ್ನ ನಾನು ತೊರೆಯಬೇಕು ಅಂದ್ರೆ ನಾನೊಬ್ಬನೇ ಡಿ ಸಿ ಎಂ ಆಗಿರ್ಬೇಕು, ಆ ಪಟ್ಟನ್ನ ಡಿಕೆ ಶಿವಕುಮಾರ್ ಅವರು ಈಗ ಹಾಕಿದ್ದಾರೆ. ಹೈಕಮಾಂಡ್ ಒಂದು ವೇಳೆ ಡಿಕೆ ಶಿವಕುಮಾರ್ ಅವ್ರನ್ನ ಕೆಪಿಸಿಸಿ ಅಧ್ಯಕ್ಷ ಹುದ್ದೆಯಿಂದ ಕೆಳಗಿಳಿಸೋದು ಅಂತ ಏನ್ ನಿರ್ಣಯ ಮಾಡಿದೆ, ಅದನ್ನ ಇಂಪ್ಲಿಮೆಂಟ್ ಮಾಡಿದ್ದೆ ಆದ್ರೆ ಆಗ ಡಿ ಸಿ ಎಂ ಹುದ್ದೆಯ ಸೃಷ್ಟಿಯ ಬಗ್ಗೆಯೂ ಕೂಡ ತನ್ನ ಹಿಂದಿನ ನಿರ್ಣಯಕ್ಕೆ, ನಿಲುವಿಗೆ ಬದ್ಧವಾಗಿರ್ಬೇಕಾಗುತ್ತೆ. ಅದೇ ಕಾರಣಕ್ಕಾಗಿ ನೀವು ಅಬ್ಸರ್ವ್ ಮಾಡಿರ್ಬೋದು, ಡಿಕೆ ಶಿವಕುಮಾರ್ ಅವರು ಕೆಲವು ದಿನಗಳ ಹಿಂದೆ ಕೆಪಿಸಿಸಿಯಲ್ಲಿ ಒಂದು ಸುದ್ದಿಗೋಷ್ಠಿ ಮಾಡಿದಾಗ ಹೇಳಿದ್ರು, ಅವ್ರ ಬಾಯಲ್ಲೇ ಬಂತು ಮಾತು, ಎಷ್ಟು ದಿನ ನಾನು ಕೆಪಿಸಿಸಿ ಅಧ್ಯಕ್ಷನಾಗಿರ್ತೀನೋ ಗೊತ್ತಿಲ್ಲ ಅಂತ ಹೇಳಿದ್ರು. ಆದ್ರೆ ಡಿ ಸಿ ಎಂ ಹುದ್ದೆ ವಿಚಾರ ಬಂದಾಗೆಲ್ಲ ಹೈಕಮಾಂಡ್ ಹತ್ರ ಹೋಗಿ ಮಾತಾಡಕ್ ಹೇಳಿ ಅನ್ನೋರು ಅವರು. ಹೋಗ್ಲಿ ಡೆಲ್ಲಿಗೆ ಹೋಗ್ಲಿ, ಅಲ್ಲಿ ಪರಿಹಾರ ತಗೊಳ್ಳಿ ಅನ್ನೋರು ಅವರು. ಯಾಕೆ ಹಾಗೆ ಹೇಳ್ತಾ ಇದ್ರು? ಯಾಕಂದ್ರೆ ಅವ್ರಿಗೆ ಗೊತ್ತು ಕೆಪಿಸಿಸಿ ಅಧ್ಯಕ್ಷ ಹುದ್ದೆಯನ್ನು ನಾನು ಕಳೆದುಕೊಳ್ಳೇಬೇಕಾಗುತ್ತೆ, ಆದ್ರೆ ಡಿ ಸಿ ಎಂ ಪಟ್ಟವನ್ನ ನಾನು ಏಕಾಂಗಿಯಾಗಿ ನಿಭಾಯಿಸ್ತಾ ಇದ್ದೀನಿ, ಅದನ್ನ ಉಳಿಸಿಕೊಳ್ಳಬಹುದು ಅನ್ನುವ ಆಶಾವಾದದ ಮೇಲೆ ಆ ಹೇಳಿಕೆಯನ್ನು ಕೊಟ್ಟಿದ್ದು. ಎಸ್, ಅದರಂತೆ ಈಗ D K Shivakumar K P C C ಅಧ್ಯಕ್ಷ ಹುದ್ದೆಯನ್ನ ಕಳೆದುಕೊಳ್ತಾ ಇದ್ದಾರೆ. ಡಿಕೆ ಶಿವಕುಮಾರ್ ಅವರನ್ನ ಕೆಪಿಸಿಸಿ ಅಧ್ಯಕ್ಷ ಗಾದಿಯಿಂದ ಇಳಿಸಿದ ಮೇಲೆ ಆ ಸ್ಥಾನಕ್ಕೆ ಯಾರನ್ನ ತರಬೇಕು? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.